ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಿಂದಿನ ಜನ್ಮದಲ್ಲಾಗಿರಲಿ ಅಥವಾ ಈ ಜನ್ಮದಲ್ಲೇ ಆಗಿರಲಿ, ಸರ್ಕಾರಕ್ಕೆ ಮೋಸ ಮಾಡಿ ಹಣ ಪಡೆದಿದ್ದರೆ, ಸರ್ಕಾರದ ಜಮೀನು ತಿಂದಿದ್ರೆ ಅಥವಾ ಹಣವನ್ನು ತಿಂದಿದ್ರೆ, ಅಂದರೆ ಮೋಸ ಮಾಡಿ ಹಣವನ್ನು ಕಬಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿದರೆ ಯಾವ ರೀತಿಯಾದಂತಹ ಈ ಒಂದು ಜನ್ಮ ಫಲ ಕಾರ್ಯ ಎಂಬತಕ್ಕಂಥದ್ದು ನಡೆಯುತ್ತೆ ಅನ್ನೋದನ್ನು ನಾವು ವಿಡಿಯೋದಲ್ಲಿ ನೋಡೋಣ. ಜನ್ಮ ಜನ್ಮಾಂತರದಲ್ಲಿ ಸರ್ಕಾರಕ್ಕೆ ಮೋಸವನ್ನು ಮಾಡಿದರೆ, ಹಾಗೆಯೇ ಆ ಮೋಸ ಮಾಡಿ ಜಮೀನನ್ನು ಕಬಳಿಸಿದರೆ, ಹಣವನ್ನು ಕಬಳಿಸಿದರೆ, ಅಥವಾ ಯಾವುದೋ ಒಂದು ಸರ್ಕಾರಿಗೆ ಸಂಬಂಧಪಟ್ಟಂತಹ ಅವಕಾಶಗಳನ್ನು ದುರುಪಯೋಗಪಡಿಸಿಕೊಂಡಿದ್ದರೆ ಯಾವ ರೀತಿಯಾದಂಥ ಕರ್ಮ ಫಲಗಳು ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೀವ ಎಂಬತಕ್ಕಂಥದ್ದು ಜನ್ಮದಿಂದ ಜನ್ಮಕ್ಕೆ ಬದಲಾಗುತ್ತೆ. ಅದರ ರೂಪದಲ್ಲಿ, ಸ್ಥಿತಿಯಲ್ಲಿ, ಸ್ಥಾನಮಾನದಲ್ಲಿ, ಹಾಗೆ ಗಾತ್ರದಲ್ಲಿ ಬದಲಾಗುತ್ತೆ. ಆದರೆ ಆತ್ಮ ಅವಿನಾಶಿ. ಈ ಆತ್ಮದ ಆವರಣದಲ್ಲಿರ್ತಕ್ಕಂಥ ಜೀವ ಯಾವುದೇ ಜನ್ಮದಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಹಣ, ಜಮೀನು ಅಥವಾ ಯಾವುದೋ ಅನುಕೂಲವಾದ ದುರುಪಯೋಗವನ್ನು ಪಡಿಸ್ಕೊಂಡಂಥ ಪಕ್ಷದಲ್ಲಿ 1 ರೂಪಾಯಿ ಹಿಂದಿನ ಕಾಲದಲ್ಲಿ ಏನಿತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಈಗಿನ ಕಾಲದ ರೀತಿಯಾಗಿ ಯಾವುದೇ ಶಾಸನ ಸರ್ಕಾರ ಎಂಬತಕ್ಕಂಥದ್ದು ಇರಲಿಲ್ಲ. ರಾಜ್ಯ ಮನೆತನಗಳನ್ನು ಕೂಡ ನಾವು ನೋಡ್ತೇವೆ, ಕ್ಷತ್ರಿಯ ವರ್ಗವನ್ನು ಕೂಡ ನಾವು ನೋಡ್ತೇವೆ, ಅದಕ್ಕೆ ಮುಂಚೆ ಧಾರ್ಮಿಕ ಆಡಳಿತವನ್ನು ಕೂಡ ನಾವು ನೋಡ್ತೇವೆ. ಅಂತಹ ಸಂದರ್ಭದಲ್ಲಿ ಯಾವುದೋ ರೂಪದಲ್ಲಿ ದೈವ ನಿರ್ಮಿತ ಧಾರ್ಮಿಕ ಆಡಳಿತ, ಕ್ಷತ್ರಿಯ ಆಡಳಿತ, ರಾಜಪೂತರ ಅಂದರೆ ರಾಜರ ಆಡಳಿತ, ಹಾಗೆಯೇ ಈಗಿನ ಆಡಳಿತ ಆಗಿರಬಹುದು. ಯಾವುದೇ ಸಂದರ್ಭದಲ್ಲಿ ಸರ್ಕಾರದ ಋಣವನ್ನು ತಿಂದಿದ್ರೆ ಆ ಸಮಯಕ್ಕೆ ಯಾವುದು ಒಂದು ಹಣ ಅಂತಾಗಿರಲಿ, ಈಗಿಂದಾದರೆ ನಾವು ಪೇಪರಲ್ಲಿ ನೋಡ್ತೇವೆ, ಹಿಂದಿನದಾದರೆ ಎಲ್ಲ ಕೂಡ ಬೆಳ್ಳಿ ನಾಣ್ಯಗಳು ಇತ್ಯಾದಿ ಇದ್ದು, ಬೇರೆ ನಾಣ್ಯಗಳು ಇದ್ದು, ನಂತರ ಮೊದಲಿಗೆ ಆದರೆ ಚಿನ್ನದ ನಾಣ್ಯಗಳು ಇತ್ಯಾದಿ ಎಂಬತಕ್ಕಂಥದ್ದಿದ್ದು, ವಜ್ರ ವೈಡೂರ್ಯ ಇತ್ಯಾದಿ ಇದ್ದು, ಆ ಒಂದು ಶಾಸನದ ವ್ಯವಸ್ಥೆಗೆ ಸಂಬಂಧಪಟ್ಟಿದ್ರೆ ಯಾವುದೇ ಋಣವನ್ನು ತಿಂದಿದ್ರೆ ಸರ್ಕಾರದ ಆ ಒಂದು ರಾಜ್ಯ ಕಾರ್ಯದ ಸಂಬಂಧಪಟ್ಟಂತೆ ಯಾವುದೇ ಋಣವನ್ನು ತಿಂದಿದ್ರೆ ಅವರು ಈಗಿನ ಕಾಲಕ್ಕೂ ಕೂಡ ಸರ್ಕಾರಿ ಹುದ್ದೆಗಳಲ್ಲಿ, ವಿಶೇಷವಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರ್ಯವನ್ನಾದರೂ ಸರಿಯೇ, ಅದು ನೇರವಾದಂತಹ ಸರ್ಕಾರಿ ನೇಮಕಾತಿಯಾಗಿರ್ಬೋದು ಅಥವಾ ಅರೆ ಸರ್ಕಾರಿ ನೌಕರಿಗಳಾಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಸೇವೆಗಳನ್ನು ಒದಗಿಸ್ತಕ್ಕಂಥ ಕಾರ್ಯ ಏನಾಗುತ್ತೆ, ಆ ಸಂದರ್ಭದಲ್ಲಿ ಆ ಸೇವೆಯನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ, ಋಣ ಇದ್ದಂತಹ ಪಕ್ಷದಲ್ಲಿ, ಋಣಭಾರ ಇದ್ದಂತಹ ಪಕ್ಷದಲ್ಲಿ ಮಾತ್ರ ಆ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಆಗತ್ತೆ. ಯಾರಿಗೆ ಋಣ ಇರೋದಿಲ್ಲ ಅಂತಹ ಸಂದರ್ಭದಲ್ಲಿ ಆ ಒಂದು ಅನುಕೂಲ ಲಭ್ಯ ಆಗುವುದಿಲ್ಲ. ಹಾಗಾದರೆ ಈಗಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಹಾಗೆಯೇ ಬೇರೆ ರೀತಿಯಾಗಿ ಇರ್ತಕ್ಕಂಥ ನೌಕರರು ಎಲ್ಲರೂ ಕೂಡ ಋಣ ತಿಂದಿದ್ದಾರಾ ಎಂಬತಕ್ಕಂಥದ್ದು ಖಂಡಿತ ಆ ರೀತಿಯಾಗಿರೋದಿಲ್ಲ. ಋಣ ತಿಂದಿರ್ತಕ್ಕಂಥವ್ರು ಕೂಡ ಭಾಗಶಃ 50% ಇದ್ದರೆ, ಇಚ್ಛೆಯನ್ನು ಹೊಂದಿರತಕ್ಕಂಥವ್ರು ಮತ್ತು ಆ ಸರ್ಕಾರದಿಂದ ಅನುಕೂಲವನ್ನು ರಾಜತಾಂತ್ರಿಕ ಆಡಳಿತ ವಿಭಾಗದಲ್ಲಿ ಅನುಕೂಲವನ್ನು ಪಡೆದಿರ್ತಕ್ಕಂಥವ್ರು ಯಾರಿರ್ತಾರೆ ಅವರು ಸೇವೆಯ ರೂಪದಲ್ಲಿ ಸೇವೆಯನ್ನು ಮಾಡಿ ಕೂಡ ಋಣ ತೀರಿಸ್ಬೇಕು. ಅದರಲ್ಲಿ ಸಕಾರಾತ್ಮಕ ಋಣವನ್ನು ಪಡೆದರೂ ಕೂಡ ತೀರಿಸ್ಬೇಕು, ನಕಾರಾತ್ಮಕವಾಗಿ ಬಳಸಿದರೂ ಕೂಡ ಋಣವನ್ನು ತೀರಿಸಬೇಕು. ಹಾಗಾಗಿ ಎರಡು ವಿಧಾನದಲ್ಲಿಯೂ ಕೂಡ ಕರ್ಮ ಫಲಗಳು ಎಂಬತಕ್ಕಂಥದ್ದು ಕಾರ್ಯವನ್ನು ಮಾಡ್ತಾ. ಹೀಗಿದ್ದಂತಹ ಸಂದರ್ಭದಲ್ಲಿ ಸರ್ಕಾರದಿಂದ ಹಣ ಇತ್ಯಾದಿ ಏನೇ ತಗೊಂಡ್ರೂ ಕೂಡ ಅಷ್ಟೇ, ಈ ಜನ್ಮದಲ್ಲಿ ಯಾವುದೇ ಒಂದು ಸರ್ಕಾರಿ ಉದ್ಯೋಗಗಳಿಲ್ಲದೆ, ಅರೆ ಸರ್ಕಾರಿ ಉದ್ಯೋಗಗಳಲ್ಲಿ ಸರ್ಕಾರದ ಸಂಪರ್ಕವೇ ಇಲ್ಲದೆ ಯಾವುದೇ ವ್ಯವಹಾರ ಮಾಡ್ತಾಯಿದ್ರು, ಬಿಸ್ನೆಸ್ ಮಾಡ್ತಾಯಿದ್ರು, ಯಾವುದೋ ಒಂದು ಸಂದರ್ಭದಲ್ಲಿ ಅದನ್ನು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತದೆ. ಗಮನಿಸಿ, ಯಾರೇ ಆಗಿರ್ಬೋದು, ಯಾವುದೇ ರೀತಿಯಾಗಿ ಹಣ ಸಂಪಾದನೆ ವ್ಯವಹಾರದಲ್ಲಿ, ಜಮೀನಿನಲ್ಲಿ ಅಥವಾ ಇನ್ಯಾವುದೋ ಒಂದು ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ, ಸಾಮಾಜಿಕ ಯಾವುದೇ ವಿಭಾಗ ಆಗಿರಬಹುದು, ಯಾವುದೇ ವಿಭಾಗದಲ್ಲಿ ಮನುಷ್ಯ ಇದ್ದು ಅಂತಹ ಹಣ, ಆಸ್ತಿ ಎಲ್ಲವನ್ನೂ ಕೂಡ ಸರ್ಕಾರ ಮುಟ್ಟುಗೋಲು ಹಾಕೊಳ್ಳುತ್ತೆ ನೋಡಿ. ಸರ್ಕಾರದ ವಶಕ್ಕೆ ಅನ್ಯಾಯದಿಂದ ತಗೊಳ್ಳೋದು, ಮೋಸ ಮಾಡೋದು, ಈ ರೀತಿಯಾಗಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ತಗೊಳ್ಳೋದು, ಈ ರೀತಿಯಾಗಿ ಮಾಡಿದ್ರೆ ಅದು ಬೇರೆ. ಆದರೆ ಈ ಒಂದು ವಿಧಾನವನ್ನು ಕೂಡ ನಾವು ನೋಡಬೇಕಾಗತ್ತೆ. ಈಗ ತಪ್ಪು ಮಾಡಿದ್ರೆ ಮುಂದಕ್ಕೆ ಇರುತ್ತೆ ಲೆಕ್ಕಾಚಾರ, ಆದರೆ ಹಿಂದೆ ಮಾಡಿದ್ದರೆ ಆ ರೀತಿಯಾಗಿ ಕರ್ಮಫಲಗಳು ಬದಲಾದು. ಈಗ ಸರ್ಕಾರಿ ಸೇವೆಯಲ್ಲಿಲ್ಲ, ಅರೆ ಸರ್ಕಾರಿ ಸೇವೆಯಲ್ಲಿಲ್ಲ, ಹಾಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಕೂಡ ಮಾಡ್ತಾ ಇಲ್ಲ, ಹಾಗೆ ಬೇರೆ ಯಾವುದೋ ವಿಭಾಗದಲ್ಲಿದ್ದಾರೆ. ಕೃಷಿ ಇರ್ಬೋದು, ವ್ಯಾಪಾರ ಇರ್ಬೋದು, ವಿಜ್ಞಾನ ಇರ್ಬೋದು, ತಾಂತ್ರಿಕತೆ ಇರ್ಬೋದು, ಕ್ರೀಡೆ ಇರ್ಬೋದು, ಕಲೆ ಇರ್ಬೋದು, ಚಟುವಟಿಕೆ ಇರ್ಬೋದು, ಯಾವುದೇ ಡಾಕ್ಟ್ರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಯಾವುದೇ ವೃತ್ತಿರಂಗಗಳಾಗಿರ್ಬೋದು, ಕವಿ ಇರ್ಬೋದು, ಇನ್ನು ಯಾರೇ ಆಗಿರ್ಬೋದು. ಆದರೆ ಅವರ ಆಸ್ತಿ ಪಾಸ್ತಿ ಏನಿರುತ್ತೆ, ಯಾವುದೋ ಕಾರಣಕ್ಕಾದರೂ ಕಾರಣ ಯಾವುದಾದ್ರೂ ಆಗಿರಲಿ, ಆ ಒಂದು ಆಸ್ತಿಯನ್ನು ಸರ್ಕಾರದ ವಶಕ್ಕೆ ತೆಗೆದುಕೊಂಡ್ರೆ ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಯಾವುದೇ ದೇಹಗಳಾಗಿರ್ಬೋದು, ರಾಜಕೀಯ ವರ್ಗದಲ್ಲಿ, ಕಾನೂನಾತ್ಮಕ ವರ್ಗದಲ್ಲಿ ಯಾರೇ ವ್ಯಕ್ತಿಗಳಾಗಿರ್ಬೋದು, ಆದರೆ ಆ ಒಂದು ಕಾರ್ಯದ ಹಿಂದೆ ಕರ್ಮ ಫಲಗಳು ಎಂಬತಕ್ಕಂಥದ್ದು ಮ್ಯಾಕ್ಸಿಮಮ್ 100ರಲ್ಲಿ 99% ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಎಲ್ಲೇ ಆಗಲಿ, ಯಾರೇ ಆಗಲಿ, ಯಾವುದೇ ಜನ್ಮದಲ್ಲಾಗಿರಲಿ, ಈ ಜನ್ಮದಲ್ಲಾಗಿರಲಿ, ತನ್ನದಲ್ಲದ ತಾನು ಶ್ರಮಪಟ್ಟು ಸಂಪಾದಿಸಿದಲ್ಲದ ಯಾವುದೇ ಒಂದು ಕರ್ಮಫಲವನ್ನು ಜೀವ ಅನುಭವಿಸ್ಲಿಕ್ಕೆ ಈ ಜಗತ್ತಿನಲ್ಲಿ ಸಾಧ್ಯನೇ ಇಲ್ಲ. ಯಾರು ಏನು ಶುಭಕರ್ಮ ಮಾಡ್ತಾರೆ ಆ ಶುಭಕರ್ಮದ ಫಲ ಯೋಗಗಳ ರೂಪದಲ್ಲಿ, ಯಾರು ಅಶುಭ ಕರ್ಮಗಳನ್ನು ಮಾಡ್ತಾರೆ ಅದರ ಫಲ ಹಾನಿಗಳ ರೂಪದಲ್ಲಿ ಪ್ರಾಪ್ತಿಯಾಗುತ್ತಿದೆ. ಎರಡೇ ವಿಧಾನ. ಅದನ್ನು ಬಿಟ್ಟು ಬೇರೆ ಇನ್ಯಾವುದೇ ವಿಧಾನದಲ್ಲಿ ಯಾವುದೇ ಋಣವನ್ನು ತಿನ್ನಲಿಕ್ಕೆ ಸರ್ಕಾರದ್ದಾಗಿರ್ಬೋದು, ಜನದ್ದಾಗಿರ್ಬೋದು, ಜೀವಗಳದ್ದಾಗಿರ್ಬೋದು, ಯಾರದ್ದೇ ಆಗಿರಬಹುದು, ಯಾವುದೇ ರೂಪದ ತನ್ನದಲ್ಲದ ಋಣವನ್ನು ತಿನ್ನಲು ಬಳಸಲು ಸಾಧ್ಯನೇ ಇಲ್ಲ ಮನುಷ್ಯ. ಇಂದಲ್ಲ ನಾಳೆ ತಾನು ಪುಣ್ಯದಿಂದ ಸಂಪಾದನೆ ಮಾಡಿದ್ದೂ ಕೂಡ ಸ್ವತ್ತು ಈ ದೈವಿಕ ಸಂಪತ್ತಾಗತ್ತೆ, ಅಂದರೆ ಸರ್ಕಾರದ ವಶವಾಗತ್ತೆ. ಹಾಗಾಗಿ ಜೀವ ಏನನ್ನ ತಂದಿರುತ್ತೆ ಅಷ್ಟು ಮಾತ್ರ ಅದು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಮೀರಿ ಏನು ಪಡೀತಾವೆ ಕುತಂತ್ರದಿಂದ, ಮೋಸದಿಂದ, ಅನ್ಯಾಯದಿಂದ, ಅದು ಏನು ಪಡೆದಿದ್ರೂ ಕೂಡ ಯಾವುದು ಅದಕ್ಕೆ ಹಕ್ಕಿರೋದಿಲ್ಲ. ಯಾವುದು ಅದನ್ನು ಪಡ್ಕೊಳ್ಳಿಕ್ಕೆ ಯಾವುದು ಶ್ರಮ ಪಟ್ಟಿರೋದಿಲ್ಲ, ಪೂರ್ವಜನ್ಮದಲ್ಲಿ ಶ್ರಮ ಪಟ್ಟಿರೋದಿಲ್ಲ ಸಕಾರಾತ್ಮಕತೆಗೆ. ಆ ಸಕಾರಾತ್ಮಕತೆಯನ್ನು ಕುಟಿಲ ಮಾರ್ಗದಿಂದ ಪಡೆಯಲು ಬಯಸ್ತಾವೆ ಜೀವಗಳು. ಆ ಸಂದರ್ಭದಲ್ಲಿ ಯಾವುದಕ್ಕೆ ಹಕ್ಕಿಲ್ಲ, ಯಾವುದು ಶ್ರಮ ಪಟ್ಟಿಲ್ಲ, ಯಾವುದು ಪುಣ್ಯ ಸಂಪಾದನೆ ಮಾಡಿಲ್ಲ, ಹಾಗಾಗಿ ಅದು ದೊರೆಯೋದಿಲ್ಲ. ದೊರೆತರೂ ಕೂಡ ಅಷ್ಟೇ, ಅದು ಇಂದಲ್ಲ ನಾಳೆ. ನಾನು ಮೊದಲೇ ಹೇಳಿದಂತೆ ಯಾರು ವ್ಯಾಪಾರ ಮಾಡಲಿ, ಉದ್ಯಮ ಮಾಡಲಿ, ಬೇರೆ ಏನೇ ಚಟುವಟಿಕೆ ಮಾಡಿ, ಯಾವುದೇ ರೂಪದಲ್ಲಿ ಹಣ ಸಂಪಾದನೆ ಮಾಡಲಿ, ಜಮೀನು ಸಂಪಾದನೆ ಮಾಡಿರಲಿ, ಹೆಸರು ಕೀರ್ತಿ ಸಂಪಾದನೆ ಮಾಡಿರಲಿ, ಎಲ್ಲವನ್ನೂ ಕೂಡ ಮುಟ್ಟುಗೋಲು ಹಾಕೊಳ್ಳಾಗುತ್ತೆ, ಎಲ್ಲವನ್ನೂ ಕೂಡ ನಷ್ಟ ಅಂತಕ್ಕಂಥ ಸಂದರ್ಭ ಬರ್ತಾ. ಹಾಗಾಗಿ ಯಾವುದೇ ಋಣ ಆಗಿರ್ಬೋದು, ಒಬ್ಬ ಮನುಷ್ಯನ ಋಣ ಆಗಿರ್ಬೋದು, ಒಂದು ಪ್ರಾಣಿ ಪಕ್ಷಿಗಳ ಋಣ ಆಗಿರ್ಬೋದು, ಪರಿಸರದ ಋಣ ಆಗಿರಬಹುದು, ತಂದೆ ತಾಯಿಗಳ ಋಣ, ಗುರುವಿನ ಋಣ, ಮಣ್ಣಿನ ಋಣ, ಹೆಣ್ಣಿನ ಋಣ, ಈ ರೀತಿಯಾಗಿ ಎಷ್ಟೆಷ್ಟು ಋಣಗಳಿದ್ದಾವೆ. ಇವೆಲ್ಲ ಋಣ ಇದಕ್ಕೆ ನಿರ್ಮಾಣ ಆಗಿರೋದು. ಯಾರು ಯಾರದನ್ನೂ ಕೂಡ ಕಿತ್ಕೊಂಡು ತಿನ್ಲಿಕ್ಕಾಗೋದಿಲ್ಲ. ಆ ರೀತಿಯಾಗಿ ಭಗವಂತ ವ್ಯವಸ್ಥೆಯನ್ನೇ ಇಟ್ಟಿಲ್ಲ. ಏನು ಐದು ತತ್ವಗಳನ್ನು ಸಮಾನಾಂತರವಾಗಿ ಕೊಟ್ಟಿದ್ದಾನೆ, ದೇಹವನ್ನು ಸಮಾನಾಂತರವಾಗಿ ಕೊಟ್ಟಿದ್ದಾನೆ, ಬುದ್ಧಿಯನ್ನು ಸಮಾನಾಂತರವಾಗಿ ಕೊಟ್ಟಿದ್ದಾನೆ. ಅದರಲ್ಲಿ ಬಳಕೆ ಮಾಡಿಕೊಳ್ಳಿಕ್ಕೆ ಇಚ್ಛೆ ಸ್ವತಂತ್ರತೆ ಇಟ್ಟಿದ್ದಾರೆ. ಹಾಗಾಗಿ ಅದನ್ನು ಬಳಸ್ಕೊಂಡು ಯಾರು ಯಾವ ಸಕಾರಾತ್ಮಕತೆ ಸಂಪಾದನೆ ಮಾಡ್ತಾರೆ ಆ ಸಕಾರಾತ್ಮಕತೆ ಫಲ ಲಭ್ಯ ಆಗುತ್ತೆ. ಯಾರು ಹಾನಿಯನ್ನು ಉಂಟು ಮಾಡ್ಕೋತಾರೆ, ನಕಾರಾತ್ಮಕತೆ ಸಂಪಾದನೆ ಮಾಡ್ತಾರೆ, ಆ ನಕಾರಾತ್ಮಕತೆ ಫಲ ಉಂಟಾಗತ್ತೆ. ಹಾಗಾಗಿ ಯಾರಿಗೂ ಕೂಡ ಶ್ರಮ ಪಡದೆ, ಶ್ರಮವಿಲ್ಲದೆ ಏನೂ ಪ್ರಾಪ್ತಿಯಾಗೋದಿಲ್ಲ. ಕಾಯಕವೇ ಕೈಲಾಸ. ಈಗ ಎಷ್ಟು ಜನ ಬರೀತಾ ಇರ್ತಾರೆ, ಹಾರ್ಡ್ ವರ್ಕ್ ಬೇಕು, ಹಾರ್ಡ್ ವರ್ಕ್ ಇದ್ದಂತಹ ಪಕ್ಷದಲ್ಲಿ ನೀವು ಒಂದು ಪ್ರತಿಫಲವನ್ನು ಕಾಣಲಿಕ್ಕೆ ಸಾಧ್ಯ.
ಹಸ್ತರೇಖೆಯಿಂದಲ್ಲ ಅಂತಾರೆ. ಹಸ್ತರೇಖೆ ಇರೋದು ಪೂರ್ವಜನ್ಮದ್ದು, ನಿಶ್ಚಿತವಾಗಿರ್ತಕ್ಕಂಥದ್ದು. ಮುಂದಕ್ಕೆ ಸಂಪಾದನೆ ಮಾಡಲಿಕ್ಕೆ, ಮುಂದಕ್ಕೆ ಕಾರ್ಯ ಮಾಡೋದಕ್ಕೆ ಹಸ್ತದಲ್ಲಿ ರೇಖೆ ರಚನೆ ಆಗಿರೋದಿಲ್ಲ. ಹಾಗಾಗಿ ಹಾರ್ಡ್ ವರ್ಕ್ is necessary. ಅಂದರೆ ಯಾರು ಕಠಿಣ ಶ್ರಮವನ್ನು ಮಾಡ್ತಾರೆ ಅವರಿಗೆ ಮುಂದಕ್ಕೆ ಭಾಗ್ಯ ರೇಖೆಯನ್ನು ರಚನೆ ಮಾಡ್ಕೋತಾರೆ. ಈಗಿರೋ ಹಸ್ತದಲ್ಲಿ ಏನಿರುತ್ತೆ ಅದು ಸಿಕ್ಕೇ ಸಿಗುತ್ತೆ, ಹಿಂದೆಲ್ಲ ಮಾಡಿರೋದು ಒಳ್ಳೆಯದಾಗಿರೋದು ಕೆಟ್ಟದ್ದಾಗಿರೋದು. ಹಾಗಾಗಿ ಈ ಜಗತ್ತಿನಲ್ಲಿ ಯಾವ ಜೀವ ಭೂಮಂಡಲದಲ್ಲಿ ಒಂದು ಪರ್ಯಟನೆಯನ್ನು ಮಾಡ್ಕೊಂಡು ಹೋಗಲು ಬಂದಿರುತ್ತೆ, ಆ ಸಂದರ್ಭದಲ್ಲಿ ತಾನೇನು ಶ್ರಮ ಪಡುತ್ತೆ ಅದು ಒಳ್ಳೆಯದು ಕೆಟ್ಟದ್ದು ಅದ್ರ ಪಾಲಿಂದೆ. ಹಾಗಾಗಿ ಯಾವುದದು ಪಾಲಿಗಿರೋದಿಲ್ಲ ಅದನ್ನು ಕಬಳಿಕೆ ಮಾಡೋದು, ಮೋಸ ಮಾಡೋದು, ಹೇಗಾದರೂ ಕೂಡ ದಕ್ಕಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಅದು ಇಂದಲ್ಲ ನಾಳೆ ಬಡ್ಡಿ ಸಮೇತ, ಬಡ್ಡಿ, ಸೂಲು ಬಡ್ಡಿ, ಚಕ್ರ ಬಡ್ಡಿ ಸಮೇತ ಅದನ್ನು ವಸೂಲಿ ಮಾಡಲಾಗತ್ತೆ. ಆ ಜೀವ ಸುಕರ್ಮಗಳನ್ನು ಮತ್ತು ಪುಣ್ಯಗಳನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ರೆ ಅದನ್ನು ಕೂಡ ಕಸಿದುಕೊಳ್ಳಲಾಗತ್ತೆ. ಜಾತಕದಲ್ಲಿ ಐನಾರು ಹೇಳಿರ್ತಾರೆ ನೋಡಿಬಿಟ್ಟು, ನಿಮ್ಮ ಮಗ ದೊಡ್ಡನಾದರೆ ನಿಮ್ಮ ಮಗಳು ದೊಡ್ಡವಳಾದರೆ ಇಂಥದ್ದೆಲ್ಲ ಕಾರ್ಯ ಮಾಡ್ತಾರಂತ, ಇಂಥ ರಾಜಯೋಗ ಇದೆ, ಹಂಸಯೋಗ ಇದೆ, ಗುರುವಿನ ಬಲ ಇದೆ, ಏನೇನು ಯೋಗಗಳಿದ್ದಾವೆ, ಆ ಬಲು ಹೆಸರು ಕೀರ್ತಿ ಮಾಡ್ತಾರೆ ಅಂತ ಹೇಳಿರ್ತಾರೆ. ಏನಾದರೂ ಪೂರ್ವ ಜನ್ಮದ ಏನಾದರೂ ಲೆಕ್ಕಾಚಾರ ಬಂದರೆ ಯೋಗಗಳು ನಡೆಯೋದಿಲ್ಲ, ಯಾಕೆಂದರೆ ಪುಣ್ಯನೂ ಕಿತ್ಕೊಬಿಡ್ತಾರಲ್ವ. ಏನಕ್ಕೆ ಒಂದು ಕಡೆ ಪುಣ್ಯ ಮಾಡಿದರೆ ಮತ್ತೊಂದು ಕಡೆ ಪಾಪ ಮಾಡಿದರೆ ಲೆಕ್ಕ ಹಾಕಬೇಕಲ್ವ. ಆ ಸಂದರ್ಭದಲ್ಲಿ ಈ ಒಂದು ಯೋಗಗಳೇನಿದೆ, ಯಾವುದು ಯೋಗ ಜಾತಕದಲ್ಲಿದ್ದದ್ದು ನಿಶ್ಚಯವಾಗಿ ನಡೆಯುತ್ತೆ. ಒಂದು ವೇಳೆ ನಿಶ್ಚಯವಾಗಿ ನಡೀತಕ್ಕಂಥದ್ದು ಕೂಡ ಮೊಟಕುಗೊಳ್ಳುತ್ತೆ ಅಂದರೆ ಯಾವುದು ನಿಶ್ಚಯದಿಂದ ನಿರ್ಮಾಣವಾಯಿತು ಕರ್ಮಫಲ, ಅಂತಹದ್ದೇ ಕರ್ಮಫಲ ಅದನ್ನು ಕಿತ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ ವಿನ ಈ ಸೃಷ್ಟಿಯಲ್ಲಿ ಬೇರೆ ಇನ್ಯಾವ ಮಾರ್ಗದಿಂದನೂ ಸಾಧ್ಯ ಇಲ್ಲ. ಕರ್ಮ ಫಲಗಳೇ ಸುಕರ್ಮವನ್ನು ಕೊಡ್ತಕ್ಕಂಥದ್ದು, ಯೋಗಗಳನ್ನು ಕೊಡ್ತಕ್ಕಂಥದ್ದು. ಅನಿಷ್ಟ ಕರ್ಮಗಳೇ ಆ ಯೋಗಗಳನ್ನು ತಿಂತಕ್ಕಂಥದ್ದು, ಮೊಟಕುಗೊಳಿಸ್ತಕ್ಕಂಥದ್ದು. ಈ ಒಂದು ದಾರಿ ವಿಧಾನವನ್ನು ಬಿಟ್ಟರೆ ಯಾರಿಗೂ ಯಾವುದೇ ರೀತಿಯಾಗಿ ಕೂಡ ಹಾನಿ ಮಾಡಲಿಕ್ಕೆ, ಅವ್ರಿಗಿರ್ತಕ್ಕಂಥ ಯೋಗಗಳನ್ನು ಕಳೆದುಕೊಳ್ಳಲಿಕ್ಕೆ ಅಥವಾ ಯೋಗಗಳನ್ನು ನಡೆದಂತೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಅವರವರೇ ಮಾಸ್ಟರ್, ಅವರ ನಿರ್ಮಾಣವನ್ನು ಅವರೇ ಮಾಡ್ಕೋಬೋದು. ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿ ಅವರಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಮೂರನ್ನು ಕೂಡ ರಚನೆ ಮಾಡ್ಕೋಬೋದು. ಹಾಗಾಗಿ ಪೂರ್ವ ಜನ್ಮದಲ್ಲಿ ಏನೇ ಋಣವನ್ನು ತಿಂದರೆ, ಸರ್ಕಾರಿ ಋಣವನ್ನು ತಿಂದಿದ್ರೆ, ಒಬ್ಬರು ಬಿಸ್ನೆಸ್ ಮಾಡ್ತಾಯಿದ್ರಂತ, 50 ಲಕ್ಷ ಬಂಡವಾಳ ಹಾಕಿ ಬಿಸ್ನೆಸ್ ಮಾಡ್ತಾಯಿದ್ರಂತೆ.
ಅವರ 34ನೇ ಅಥವಾ ಯಾವುದೋ ಇನ್ನೂ ಅದಕ್ಕಿಂತ ಹೆಚ್ಚಿನ ಜನ್ಮದ ಕರ್ಮಫಲ ಈ ಜನ್ಮದಲ್ಲಿ ಬಂದು, ಅವರು ಈ ಜನ್ಮದಲ್ಲಿ ತುಂಬ ಒಳ್ಳೆಯವರು, ಯಾರಿಗೂ ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಏನೂ ಮಾಡಿಲ್ಲ. ಆದರೆ ಅವ್ರದ್ದು 50 ಲಕ್ಷ ಹಣ ಮುಳುಗಿ ಹೋಗ್ಬಿಡುತ್ತೆ, ಲಾಸ್ ಆಗಿಬಿಡುತ್ತೆ. ಆಗ ಅವರು ಟ್ರಾನ್ಸ್ಗೆ ಹೋಗ್ಬಿಟ್ಟು ಕೇಳ್ತಾರೆ, ಅಂದರೆ ಹಿಪ್ನೋಟೈಸ್ ಮಾಡ್ತಾರಲ್ವ, ಕೇಳ್ತಾರೆ ನೀನು ಯಾವಾಗ ಏನು ಮಾಡಿದೆ ಅಂತ. ನಾನಾಗ ಸರ್ಕಾರದ್ದು ಒಂದು ನಾಣ್ಯ, ಈಗ ನಂಗೆ ದುಡ್ಡಲ್ಲ, ಆಗ ಅವ್ರದ್ದೇ ಆದಂಥದ್ದು ಏನೇನೋ ಒಂಥರ ನಾಣ್ಯ ಇದೆಲ್ಲ ಮಾಡ್ತಾಯಿದ್ರಲ್ವಾ, ಆ ಥರದ್ದೊಂದು ನಾಣ್ಯ ತೊಗೊಬಿಟ್ಟಿದ್ದೆ ನಾನು ಅಂತ ಹೇಳ್ತಾರಂತೆ. ನೋಡು, ಅದಕ್ಕೆ ಈಗ ಅಲ್ಲಿಂದ ಇಷ್ಟು ಜನ್ಮದಿಂದ ಬಂದು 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 ಈಗ ಒಂದು 50 ಲಕ್ಷ ನೀನು ಕಳ್ಕೊಬಿಟ್ಟು, ಬಡ್ಡಿ, ಸೂಲು ಬಡ್ಡಿ, ಚಕ್ರ ಬಡ್ಡಿ, ಆ ಬಡ್ಡಿ ಈ ಬಡ್ಡಿ ಎಲ್ಲ ಸೇರಿ ಬಂದಿದ್ದು. ಈ ಜನ್ಮದಲ್ಲಿ ನೀನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಆದರೆ ನೀನೆಲ್ಲ ಒಂದು ಪುಣ್ಯದಿಂದ ಸಂಪಾದನೆ ಮಾಡಿದ್ದಲ್ಲ, ಅದನ್ನು ಕೂಡ ಹೋಗ್ಬಿಡುತ್ತೆ, ಲಾಸ್ ಆಗಿಬಿಡುತ್ತೆ. ಹೀಗೆ ಜನ್ಮ ಜನ್ಮಕ್ಕೂ ಕೂಡ ಕರ್ಮಫಲ ಬಿಡೋದಿಲ್ಲ. ಅದರಿಂದಾಗಿ ಸರ್ಕಾರದಿಂದ ಸಿಗ್ತಕ್ಕಂತಹ ಏನೋ ಅನುಕೂಲಗಳಿರ್ತವೆ, ಯೋಗ್ಯರಿದ್ದರೂ ತಗೋಬೇಕು. ಏನು ಸರ್ಕಾರಿಗಳ ಹಣ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರು ಯೋಗ್ಯರಿರ್ತಾರೆ, ಏನು ಕಾರ್ಯ ಮಾಡಲಿಕ್ಕೆ ಅದನ್ನು ಮಾಡಬೇಕು. ಮೋಸದಿಂದ ಪಡೆಯೋದು, ವಂಚನೆ ಮಾಡಿ ಪಡೆಯೋದು, ಭ್ರಷ್ಟಾಚಾರವನ್ನು ಮಾಡಿ ಪಡೆಯೋದು, ಸುಳ್ಳು ಹೇಳಿ ಪಡೆಯೋದು, ಜಮೀನು ತಗೊಳ್ಳೋದು, ಹಣ ತಗೊಳ್ಳೋದು ಸರ್ಕಾರದ, ಇಲ್ಲ ಸರ್ಕಾರದಿಂದ ಯಾರಿಗೆ ಅನುಕೂಲ ಇರೋಲ್ಲ ಅಂತ ಕೊಟ್ಟಿರ್ತಾರೆ ಅವರಿಗೆ ಇರ್ತಕ್ಕಂಥ ಅನುಕೂಲಗಳನ್ನು, ಅನಾನುಕೂಲ ಯಾರಿರ್ತಾರೆ ಅವ್ರಿಗೆ ಕೊಡೋದನ್ನು ಅನುಕೂಲ ಇರೋರು ಕಿತ್ಕೊಳ್ಳೋದು, ತಗೊಳ್ಳೋದು, ಮೋಸ ಮಾಡೋದು, ಇದು ಇಂದಲ್ಲ ನಾಳೆ ವಂಚನೆ, ಇಂದಲ್ಲ ನಾಳೆ ಅದಕ್ಕೆ ಶಿಕ್ಷೆ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಸಮಸ್ತ ಬ್ರಹ್ಮಾಂಡ, ಅದರಲ್ಲಿ ಭೂಮಂಡಲ, ಈ ಮನುಷ್ಯ ವರ್ಗ ಬರತಕ್ಕಂಥ ಮನುಷ್ಯ ಪ್ರಾಣಿಗಳು, ಮನುಷ್ಯ ಜೀವಗಳು ಏನಿದ್ದಾವೆ ಎಲ್ಲರೂ ಕೂಡ ಭಗವಂತನ ಸಂತಾನವೇ. ಹಾಗಾಗಿ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ವ್ಯವಸ್ಥೆ ಇಟ್ಟಿರ್ತಾರೆ. ಹಾಗಾಗಿ ಯಾವ ವ್ಯವಸ್ಥೆಯಲ್ಲಿ ಯಾವ ಜೀವಗಳು ಯಾವ ರೀತಿಯಾದಂತಹ ಸಕಾರಾತ್ಮಕ ಕಾರ್ಯವನ್ನು ಮಾಡಬೇಕು ಅದನ್ನೇ ಮಾಡಬೇಕು. ಅದನ್ನು ಹೊರತಾಗಿ ಅವಕಾಶ ಸಿಕ್ತು ಅಂತ ಭಗವಂತನೇ ಕೊಡೋದು, ಅವಕಾಶ ಕೊಟ್ಟು ನೋಡ್ತಾನೆ. ನೀನು ಸರ್ಕಾರದ ಆಸ್ತಿ ಕಬಳಿಸ್ತೀಯಾ, ಸರ್ಕಾರದ ಹಣ ಕಬಳಿಸ್ತೀಯೋ, ಅಥವಾ ಅಧಿಕಾರದಿಂದ ಅದರ ದುರುಪಯೋಗ ಪಡಿಸ್ಕೊಂಡು ಮತ್ತೇನಾದರೂ ಕಬಳಿಸ್ತೀಯೋ, ಅಥವಾ ಜೀವಗಳನ್ನು ಶೋಷಣೆ ಮಾಡ್ತೀಯೋ, ತೊಂದರೆ ಕೊಡ್ತೀಯೋ, ನೋವು ಕೊಡ್ತೀಯೋ, ಇದೆಲ್ಲ ಕೂಡ ಗಮನಿಸ್ತಾನೆ. ನಂತರದಲ್ಲಿ ಲೆಕ್ಕಾಚಾರ ಇಟ್ಟೇ ಇರ್ತಾನೆ. ಹಾಗಾಗಿ ಯಾರ ಅಧಿಕಾರವನ್ನು ಕೂಡ ಯಾರೂ ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ, ಬಳಸ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. ಪೃಥ್ವಿಯಲ್ಲಿ ಎಲ್ಲರಿಗೂ ಕೂಡ ಯಾರು ಅವರು ಸ್ವಯಾರ್ಜಿತ ಕರ್ಮ ಫಲ ಸಂಪಾದನೆ ಮಾಡಿರ್ತಾರೆ ಅದು ಮಾತ್ರ ಅವರ ಸ್ವಂತದ್ದು, ಅದನ್ನೇ ಅವರು ಬಳಸಬೇಕು. ಬದಲಿಗೆ ಅನ್ಯ ಮಾರ್ಗಗಳನ್ನು ಬಳಸಬಾರ್ದು. ಹಾನಿಕಾರಕ, ಇಂದಲ್ಲ ನಾಳೆ ಮನುಷ್ಯನನ್ನೇ ಸುಡುತ್ತೆ, ಆ ಜೀವವನ್ನೇ ಸುಡುತ್ತೆ ಅಂತ ಹೇಳ್ತಾ, ಯಾರು ಕೂಡ ಸಕಾರಾತ್ಮಕ ಕಾರ್ಯಗಳನ್ನೇ ಮಾಡಿ, ನಕಾರಾತ್ಮಕ ಕಾರ್ಯಗಳನ್ನು ಮಾಡದಿರಿ. ಇಂದಲ್ಲ ನಾಳೆ ಜನ್ಮ ಜನ್ಮಕ್ಕೂ ಲೆಕ್ಕಾಚಾರ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ನನ್ನ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ತಂದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು.
ಇದನ್ನು ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ದೇಹಕ್ಕೆ ಇಟ್ಕೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮತ್ತು ವಾಹನಗಳಿಗೂ ಕೂಡ ಹಿಡಿಬೋದು. ಇದರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತವೆ, ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಬಳಸ್ಬೋದು. ಮನೆಯಲ್ಲಿ, ಅಂಗಡಿ ಬಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ ರಿಲೀಫ್ ಪಡಿಬೋದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಬಗ್ಗೆ, ಮುದ್ರಾಭ್ಯಾಸದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.